ಈ ವಾರದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಭಾಳ ವಿಶೇಷವಾಗಿ ಮೂವತ್ತನೇ ತಾರೀಕು ಈ ವಾರದಲ್ಲಿ ಹೇಗಿರ್ತೀವೋ ಗ್ರಹಗಳು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಯಾರ್ಯಾರ ಮೇಲೆ ಚಲನವನ್ನೇ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಮೊದಲಿಗೆ ಭಾಳ ವಿಶೇಷವಾಗಿ ಚಂದ್ರ ಗ್ರಹ ಬಂದು ಮಿನಿಮಮ್ ಅಂದರು ಕೂಡ ಧನುಸು ರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಸಂಚಾರವನ್ನು ಮಾಡ್ತಾನೆ ಅದರಲ್ಲಿ ಫುಲ್ ಸೂಪರ್ ಸಕ್ಸಸ್ ಅನ್ನೋದಾದರೆ ವೆರಿ ಸಕ್ಸಸ್ ಇಷ್ಟು ರಾಶಿಯಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಒಂದು ಮಕರ ಮತ್ತು ರಾಶಿ ವಿಪರೀತ ರಾಜೋಗನ ತಂದು ಕೊಡ್ತಾನೆ ಆದರೆ ಶನಿ ಗ್ರಹ ಬಂದು ಬಹಳ ವಿಶೇಷವಾಗಿ ಮೀನರಾಶಿಲಿದ್ದಾನೆ ರಾಹು ಬಂದು ಕುಂಭರಾಶಿಯಲ್ಲಿದ್ದಾನೆ ರಾಹು ಗ್ರಹನೂ ಕೂಡ ಒಂದು ಕುಂಭರಾಶಿಯಲ್ಲಿದ್ದಾನೆ ಅದೇ ಥರ ಗುರು ಹುಚ್ಚನಾಗಿದ್ದಾನೆ ಹುಚ್ಚನಾಗಿದ್ದರೆ ಸಾಕಷ್ಟು ಜನ ಮಾತು ಬಿಡೋದು ಜಗಳಗಳು ಮಾಡೋದು ಇದೆಲ್ಲ ಇರುತ್ತೆ ಗುರು ಹುಚ್ಚಿನಾದರೆ ಒಳ್ಳೆಯ ಬುದ್ಧಿ ಬರೋದಕ್ಕಿಂತ ಕೆಟ್ಟ ಬುದ್ಧಿನೂ ಕೂಡ ಜಾಸ್ತಿ ಬರುತ್ತೆ ಗುರು ಹುಚ್ಚನಾದರೂ ಕೂಡ ಕೋಪಕ್ಕೆ ಹೊಣೆ ಆಗ್ತಾರೆ ಕೇತು ಗ್ರಹ ಬಂದು ಸಿಂಹರಾಶಿಯಲ್ಲಿದ್ದಾನೆ ಯಾವುದೇ ಕಾರಣಕ್ಕೂ ಯಾವುದೇ ಗ್ರಹನೂ ಬದಲಾವಣೆ ಆಗಿಲ್ಲ ಇಲ್ಲೇನಾಗುತ್ತೆ ಬುಧ ಮತ್ತು ಶುಕ್ರ ತುಲಾರಾಶಿಲಿದ್ದಾರೆ ಬುಧ ಮತ್ತು ಶುಕ್ರ ಇಲ್ಲೇನಾಗುತ್ತೆ ಶುಕ್ರ ಬದಲಾವಣೆ ಆಗ್ತಾನೆ ಈ ವಾರದಲ್ಲಿ ಶುಕ್ರ ಬದಲಾವಣೆ ಆಗ್ತಾನೆ ಆದರೆ ಬುಧ ಅಲ್ಲೇ ಇರ್ತಾನೆ ರಾಶಿಯಲ್ಲಿ ಹಾಗಾಗಿನೇ ಈ ವಾರದಲ್ಲಿ ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ಬೇಕಂದಾಗ ಸೂರ್ಯ ಮತ್ತು ಸೂರ್ಯ ಮತ್ತು ಶುಕ್ರ ಕುಜಗ್ರಹ ತುಂಬ ಸಕ್ಕ ಸ್ಟ್ರಾಂಗ್ ಇದ್ದಾನೆ ಮಕ್ಕಳು ಊಟಕ್ಕೆ ಸೂಪರ್ ರಾಜಯೋಗ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಮಕರ ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಒಳ್ಳೆಯ ಈ ವಾರ ಪೂರ್ತಿ ಮಕರ ಲಗ್ನದಲ್ಲಿ ಒಳ್ಳೆ ಕೆಲಸ ಮಾಡೋದು ಮಕರ ಲಗ್ನ ತುಂಬ ಪಾಸಿಟಿವ್ ಲಗ್ನವನ್ನಾಗುತ್ತೆ ತುಂಬ ತುಂಬ ಸಿಕ್ಕಾಪಟ್ಟೆ ಲಕ್ಕನ ತಂದು ಕೊಡುತ್ತೆ ಅದೇ ಥರ ಕಟಕ ಲಗ್ನದಲ್ಲಿ ಹುಟ್ಟಿದರೆ ಖಂಡಿತ ಕೂಡ ತಂದೆಗೆ ಆರೋಗ್ಯ ಸಮಸ್ಯೆ ಬರೋದು ಸಮಸ್ಯೆಗಳು ಆಸ್ಟೆಂಟು ಮನೇಲಿ ದುಃಖಗಳು ಅತಿ ಹೆಚ್ಚು ಆಗುತ್ತೆ ಅದೇ ರೀತಿಯಲ್ಲಿ ನೀವು ತಿಳಿದ್ರ ಪ್ರಕಾರ ತುಂಬ ಮಿರಾಕಲ್ ಸಕ್ಸಸ್ಸನ್ನು ನೀವು ನೋಡ್ಬೋದು ಅದೇ ರೀತಿಯಲ್ಲಿ ತುಂಬ ಕೋಟೆ ದೀಶ್ ಅಂದರೆ ಅದೇ ಸಿಂಹ ಲಗ್ನದಲ್ಲಿ ವಾರದಲ್ಲಿ ಏನಾದ್ರು ಮಗು ಜನನವಾದರೆ ಡೈವರ್ಸಿಗೆ ಸಂಬಂಧಪಡುತ್ತೆ ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ತುಂಬ ಡಿಸ್ಟರ್ಬ್ ಆಗುತ್ತೆ ಆದರೆ ಮೆಡಿಕಲ್ ಸೀಟನ್ನೆಲ್ಲ ಸಿಗುತ್ತೆ ಅಂತ ಹೇಳುತ್ತೆ ಭಾಳ ಮಿರಾಕಲ್ ಆಗುತ್ತೆ ಅದೇ ರೀತಿಯಲ್ಲಿ ಒಂದು ಸಕ್ಸಸನ್ನು ಕಾಣಬೇಕಂದ್ರೆ ಧನು ಧನುರ್ ರಾಶಿಯಲ್ಲಿನಾದ್ರು ಮಕ್ಕಳು ತಂದೆಯನ್ನು ಬೇಗ ಕಳ್ಕತ್ತಾರೆ ತಂದೆಗೆ ಸಮಸ್ಯೆಗಳು ಬರ್ತವೆ ತಾತಿನ ಸಮಸ್ಯೆ ಬರುತ್ತೆ ಈ ವಾರದಲ್ಲಿ ಧನುರ್ ಲಗ್ನದಲ್ಲಿ ಮಗು ಜನನವಾಗಬಾರ್ದು ಅದನ್ನು ಮುಂದೆ ಕೈ ಮುಂದೂಡಿ ಮಗುವಿನ ಜನನವಾದರೆ ತುಂಬ ಒಳ್ಳೆಯದಾಗುತ್ತೆ ಯಾಕಂದರೆ ಸೂರ್ಯ ಬುಧ ಶುಕ್ರ ಗ್ರಹಗಳೆಲ್ಲ ವ್ಯಯಸ್ಥಾನದಲ್ಲಿದ್ದಾಗ ಮಕ್ಕಳು ಜನನವಾಗಬಾರ್ದು ಧನುರ್ ಲಗ್ನ ಈ ವಾರದಲ್ಲಿ ಊಟಕ್ಕೆ ಒಳ್ಳೆಯ ಟೈಮಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ಕುಂ ಮಕರ ಲಗ್ನ ತುಂಬ ಟಾಪ್ ಲಗ್ನ ಮಕರ ಲಗ್ನಕ್ಕೆ ಆದಷ್ಟು ಮಗು ಹುಟ್ಟೋಕ್ಕೆ ಟ್ರೈ ಮಾಡೋದಷ್ಟು ನಿಮ್ಮ ಮನೆ ಕೊಟ್ಟೆ ಅಧೀಪರಾಗ್ತಾರೆ ಪರ್ಸ್ನಲ್ ಲೈಫ್ ಹ್ಯಾಪಿ ಲೈಫ್ ಎಲ್ಲವೂ ಸೀಮಂತರಾಗ್ತಾರೆ ತುಂಬ ರಿಚ್ ಪೀಪಲ್ಸ್ ಆಗ್ಬೇಕಂದ್ರೆ ಮಕರ ಲಗ್ನದಲ್ಲಿ ಮಗು ಹುಟ್ಟಿದರೆ ಮಾತ್ರ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಮಕರ ಲಗ್ನಕ್ಕೆ ಮಕರ ರಾಸಿಗೆ ವಿಪರೀತ ರಾಜ್ಯೋಗಿರೋದನ್ನು ಹೋಗಿರೋದನ್ನು ಆಗಿ ಮಾಡ್ಕೊಳ್ಳಿ ತುಂಬ ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ ಅದೇ ರೀತಿಯಲ್ಲಿ ಋಷಭ ಲಗ್ನದಲ್ಲಿ ಮಗು ಜನನವರೆ ತಂದೆ ಕೊಟ್ಟಾದಿಷ್ಪರಾಗ್ತಾರೆ ಆದರೆ ಹೊಟ್ಟೆ ದೇಶಪರಾಗುತ್ತೆ ಆ ಹುಟ್ಟವಂಥವ್ರಿಗೆ ಡೈವರ್ಸ್ ಕೇಸ್ ಜಾಸ್ತಿ ಇರುತ್ತೆ ಋಷಭ ಲಗ್ನದ ನೋಡ್ರೆ ತಂದೆ ವೆರಿ ಸೀಪ್ ತುಂಬ ದೊಡ್ಡ ಸೀಮಂತರಾಗ್ತಾರೆ ಆದರೆ ಡೈವರ್ಸ್ ಅತಿ ಹೆಚ್ಚು ಆಗುತ್ತೆ ಆಗದೇ ಆ ಥರ ನೋಡ್ಕೊಳ್ಳಿ ಒಳ್ಳೆಯದಾಗಲಿ ಬುಧ ಗ್ರಹ ನಿಮಗೆ ಲಾಭ ಸ್ಥಾನದಲ್ಲಿ ಶುಕ್ರ ಮನೇಲಿದ್ದಾನೆ ಏನ್ರಿ ಯೋಗ ನಿಮಗೆ ಪಂಚಮಾಧಿಪತಿ ಭಾಗ್ಯ ಸ್ಥಾನದಲ್ಲಿ ಒಂಬತ್ತನೇ ಮನೇ ತುಂಬ ಲಕ್ಕು ಗುರು ಕೂಡ ನಿಮಗೆ ಅಷ್ಟಮದಲ್ಲಿ ಆರನೇ ಮಲ್ಲಿದ್ರು ಕೂಡ ನಿಮಗೆ ಧನಸ್ಥಾನ ನೋಡ್ತಾನೆ ಕುಂಭರಾಶಿಯವರಿಗೆ ದುಡ್ಡು ರಿಯಲ್ ಎಸ್ಟೇಟಲ್ಲಿ ತುಂಬ ಹಣವನ್ನು ಗಳಿಸ್ತೀರಾ ಯಾಕಂದರೆ ಕುಜನು ಕೂಡ ನಿಮಗೆ ಬಹಳ ವಿಶೇಷವಾಗಿ ಭಾಗ್ಯಸ್ಥಾನದಲ್ಲಿದ್ದಾನೆ ಸೂರ್ಯನು ಕೂಡ ಭಾಗ್ಯಸ್ಥಾನದಲ್ಲಿದ್ದಾನೆ ಶುಕ್ರ ಕೂಡ ಭಾಗ್ಯಸ್ಥಾನದಲ್ಲಿದ್ದಾನೆ ಶನಿ ರಾಶಿಧಿಪತಿ ಎರಡನೇ ಮಳೆ ಇದ್ದಾನೆ ನಿಮ್ಗೇನು ಮಕರಾಶಿಗೆ ಇದ್ದಂಥ ಯೋಗ ತುಂಬ ಪಾಸಿಟಿವ್ ಇದೆ ಕೊಡ್ತಾ ಹೋಗ್ತೇನೆ ರಾಹು ರಾಶಿಯಲ್ಲಿ ತಿರುಪತಿ ದರ್ಶನ ಮಾಡಿ ರಾಹು ರಾಶಿಯಲ್ಲಿಂದ ತಿರುಪತಿ ದರ್ಶನವನ್ನು ಮಾಡಿ ವೆಂಕಟಳ ಸ್ವಾಮಿನ ದರ್ಶನವನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತೆ ತುಳಸಿ ಎಲೆಯನ್ನು ನಿಮ್ಮ ಬಾಯಲ್ಲಿ ಕುಂಭ ಕುಂಭರಾಶಿಯವರಿಗೆ ತುಂಬ ಪಾಸಿಟಿವ್ ತುಳಸಿ ಇಲ್ಲ ರುದ್ರಾಕ್ಷಿ ಕೊಳ್ಳಲ್ಲಿ ನಿಮ್ಮ ಮೈಮೇಲೆ ಹಾಕೇಳಿ ತುಂಬ ಪಾಸಿಟಿವ್ ಆಗುತ್ತೆ ಕೋಪಕ್ಕೆ ಹೊಣೆ ಆಗಬೇಡಿ ಯಾಕಂದರೆ ಕುಂಭರಾಶರಿಗೆ ತುಂಬ ದುಡ್ಡು ಬರುತ್ತೆ ಕೋಪಕ್ಕೆ ಹೊಣೆ ಆಗಬೇಡಿ ಕುಂಭರಾಶರಿಗೆ ಹಳೆ ಫ್ರೆಂಡ್ಸೋಗಿ ಹೊಸ ಫ್ರೆಂಡ್ಸ್ ಯಾರಾದರೂ ಸಿಗ್ತಾರೆ ತುಂಬ ಒಳ್ಳೇದಾಗಲಿ ಕುಂಭರಾಶರಿಗೆ ಹಳೆ ಫ್ರೆಂಡ್ ಹೋಗಿ ಹೊಸ ಫ್ರೆಂಡ್ಸ್ ಸಿಕ್ತಾರೆ ಅದು ಇರ್ಬೋದು ಹುಡುಗ ಇರ್ಬೋದು ಅಂಡೆ ಪರ್ಸೆಂಟು ಒಬ್ಬೊಬ್ಬರು ಖಂಡಿತಲ್ಲೂ ಕೂಡ ಹೊಸ ಫ್ರೆಂಡ್ಸ್ ಮೇಲೆ ಹೊಸ ಹೊಸ ಫ್ರೆಂಡ್ ಮೇಲೆ ಹಳುಬನ್ನು ಮರಿಬೋದು ಕುಂಭರಾಶಿಗೆ ಈ ಥರ ಇದೆ ಯೋಗ ಯಾಕಂದರೆ ಗುರು ಕುಟುಂಬ ಸ್ಥಾನಾಧಿಪತಿ ಆರನೇ ಮನೆಗೆ ಹೋಗ್ತಾನೆ ಏನೋ ಒಂಥರ ಇರುಸು ಮುರುಸು ಆಗ್ತಾ ಹೋಗುತ್ತವೆ ಕುಂಭರಾಶಿಯರಿಗೆ ಈ ವಾರದಲ್ಲಿ ತುಂಬ ತುಂಬ ಫಾರಿನ್ ಟ್ರಿಪ್ಪು ಆ ಟ್ರಿಪ್ಪು ಈ ಟ್ರಿಪ್ಪು ಇನ್ನೊಂದು ಮತ್ತೊಂದು ಬೇರೆಯವರೆಲ್ಲರೂ ಕೂಡ ಹೋಗ್ಬರ್ತಾರೆ ಯಾಕಂದರೆ ಇಲ್ಲೇನಾಗುತ್ತೆ ಕುಂಭ ರಾಶಿಗೆ ಗುರು ತುಂಬ ಪಾಸಿಟಿವ್ನ ಇದ್ದಾನೆ ಶನಿನೂ ಕೂಡ ಪಾಸಿಟಿವ್ ಸೂರ್ಯನೂ ಕೂಡ ಪಾಸಿಟಿವ್ ಶುಕ್ರ ಇವರೆಲ್ಲರೂ ಕೂಡ ಬುಧನೂ ಕೂಡ ತುಂಬ ಪಾಸಿಟಿವ್ ಯಾವ ಗ್ರಹನೂ ಕೂಡ ಕೆಟ್ಟಿಲ್ಲ ಹಾಗಾಗಿಯೇ ಈ ವಾರ ಕುಂಭ ರಾಶಿಯವರಿಗೆ ಜಾಸ್ತಿ ಹೈಯೆಸ್ಟ್ ವಿದೇಶ ಪ್ರಯಾಣವನ್ನು ಜಾಸ್ತಿ ಮಾಡೋದು ಇಲ್ಲ ತಮಿಳ್ನಾಡುಗೆ ಹೋಗೋದು ಕೇರಳಕ್ಕೆ ಹೋಗೋದು ಹೋಗೋದು ಎಲ್ಲರೂ ಒಂದು ಕಡೆ ಹೋಗ್ತಾ ಇರ್ತಾರೆ ತುಂಬ ಯೋಗದ ಫಲವನ್ನು ತುಂಬ ಜಾಸ್ತಿ ಇದೆ ಮೇಲೆ ದುಡ್ಡು ಬರುತ್ತೆ ಎದರಬೇಡಿ ಆದರೆ ಪ್ರಪಂಚದಲ್ಲಿ ಹೆಂಗಪ್ಪ ಅಂದರೆ ಬೇರೆಯವ್ರಿಗೆ ಹತ್ತು ರೂಪಾಯಿ ಸಿಗ್ತಾರೆ ನಿಮ್ಗೆ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ ಅವ್ರಿಗೆ ಒಂದು ರೂಪಾಯಿ ಸಿಕ್ಕಿ ನಿಮಗೆ ಮುಂದೆ ಎರಡು ರೂಪಾಯಿ ಸಿಗುತ್ತೆ ಆ ಥರ ತುಂಬ ಮಿರಾಕಲಾಗುತ್ತೆ ಆಗುತ್ತೆ ಪ್ರಪಂಚದಲ್ಲಿ ತುಂಬ ತುಂಬ ಒಳ್ಳೆಯದತ್ತೆ ಚಿನ್ನ ಇಲ್ಲ ಬಟ್ಟೆ ಖರೀದಿ ಮಾಡಿರ್ತಾರೆ ಈ ವಾರದಲ್ಲಿ ನೀವು ಬರೆದ್ರೆ ಕೇಳಿ ಚಿನ್ನ ಬಟ್ಟೆ ಎನ್ ಬ್ಯಾಗ್ ಮೊಬೈಲ್ ಈ ಥರದ್ದೆಲ್ಲ ಹೊಸ ಹೊಸದು ಖರೀದಿ ಮಾಡ್ತೀರಾ ದುಡ್ಡು ಇದೆಯೋ ಇಲ್ವೋ ಗೊತ್ತಿಲ್ಲ ನೀವು ಮಾಡೇ ಮಾಡ್ತೀರಾ ಯೋಗದ ಮೇಲೆ ಯೋಗ ಬರುತ್ತೆ ಕುಂಭರಾಶರು ಇಷ್ಟಪಟ್ಟು ಪ್ರೇಯರ್ ಮಾಡುವಂಥ ಟೆಂಪಲ್ಲೇ ತಿರುಪತಿ ವೆಂಕಟೇಶ್ವರ ಸ್ವಾಮಿನ ಆರಾಧಿಸಿ ಶಿವನ ಟೆಂಪಲ್ ಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆ ಅತ್ತ ಅಕ್ಕಪಕ್ಕ ಇರುವಂಥ ಶಿವನ ಆರಾಧನೆ ಮಾಡಿ ನಿಮ್ಮ ಲೈಫಲ್ಲಿ ಭಯಂಕರ ಲಕ್ಕನ್ನು ತಂದು ಕೊಡುತ್ತೆ ಆ ಯೋಗವನ್ನು ಕುಂಭರಾಶರು ಇನ್ನು ಮರೆಯೋಕ್ಕಾಗಲ್ಲ ಯಾಕಂದರೆ ಕುಂಭರಾಶಿ ಒಂದಕ್ಕೇ ಆರನೇ ಮೇಲೆ ಗುರು ಇದ್ದರೆ ಯೋಗ ತಂದು ಕೊಡುತ್ತೆ ತುಂಬ ಜನ ಜ್ಯೋತಿಷ್ಯರು ಗುರುಬಲ ಇಲ್ಲ ಅದಿಲ್ಲ ಇದಿಲ್ಲ ಅಂತಲೇ ಗುರುವೇ ಯೋಗಕಾರಕ ಕುಂಭರಾಶರಿಗಿಂತ ಭಯಂಕರವಾದ ಯೋಗವನ್ನು ಕೊಡ್ತಾನೆ ನನಗೆ ತಿಳಿದ್ರೆ ಪ್ರಕಾರ ಅಪಾರವಾದ ಕೀರ್ತಿ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತೇನೆ ಕುಂಭರಾಶಿಯಲ್ಲಿ ರಾವ ಸಣ್ಣ ಪುಟ್ಟ ಕೇಸು ಇನ್ನೊಂದು ಮತ್ತೊಂದೆಲ್ಲ ಇರ್ಬೋದು ಆದರೂ ಕೂಡ ಅವನು ಕೂಡ ಬಗೆಹರಿಸ್ತಾನೆ ಕುಂಭರಾಶಿಯರಿಗೆ ರಾಹು ರಾಶಿಲಿದ್ದಾಗ ನಿಮ್ಮದಿರಲ್ಲ ರಾಹುನ್ನ ಅತಿ ಹೆಚ್ಚು ಆರಂಭಿಸಿದಾಗ ರಾಹುನ್ನ ಪೂಜಿಸಿದಾಗ ನಿಮ್ಮ ಪ್ರಾಬ್ಲಮ್ನಿಂದ ಪ್ರಾಬ್ಲಮಿಂದ ಆಚೆ ಬರ್ತೀರ ತುಂಬ ಒಳ್ಳೆಯದಾಗುತ್ತೆ ಅದ್ಭುತವಾದ ಸಕ್ಸಸ್ಸು ಕುಂಭರಾಶಿಯರು ಈ ವಾರ ತುಂಬ ಬಂಗಾರದ ಮಳೆನೇ ನಿಮ್ಮ ರಾಶಿಗೆ ಬರುತ್ತೆ ಅದರಲ್ಲಿ ನೀವು ಅದೃಷ್ಟಪಟ್ಟರೆ ಬಂಗಾರಕ್ಕೆ ವಜ್ರ ಸೇರಿಸ್ಕೋಬೋದು ಹಾಗಾಗಿ ಹೊಸ ಹೊಸ ಜನರನ್ನು ಪರಿಚಯ ಮಾಡ್ಕೊಳ್ತಾರೆ ಹಂಡ್ರೆಡ್ ಪರ್ಸೆಂಟು ಹಾಗಾಗಿ ತುಂಬ ಪಾಸಿಟಿವ್ನ ಕೊಡುತ್ತೆ ಯಾಕಂದರೆ ರಾಹು ಮತ್ತು ಶನಿ ಶುಕ್ರ ಕೇತು ಗ್ರಹ ಕುಂಭ ರಾಶಿಗೆ ಬೆನಿಫಿಟ್ ಕೊಡ್ತಿದ್ದಾನೆ ಅದರಲ್ಲಿ ಖಜ್ಜೂರವನ್ನು ಜಾಸ್ತಿ ತಿನ್ನಿ ತುಂಬ ಒಳ್ಳೆಯದಾಗುತ್ತೆ ಬಾದಾಮಿ ಪಿಸ್ತವನ್ನು ತಿನ್ನಿ ತುಂಬ ಒಳ್ಳೆಯದಾಗುತ್ತೆ ಯಾಕಂದರೆ ಬಹಳ ವೈಬ್ರೇಷನ್ ಸ್ವಲ್ಪ ಹಾಲನ್ನು ಅತಿ ಹೆಚ್ಚು ಕುಡಿರಿ ರಾವು ಗ್ರಹ ನಿಮ್ಮ ರಾಶಿಲಿರೋದ್ರಿಂದ ಅದು ಕಾಪಿಲು ಟೀಲೋ ಹಾಲು ಕುಡಿದ್ರೆ ನಿಮ್ಗೆ ತುಂಬ ಪಾಸಿಟಿವ್ ಬರುತ್ತೆ ತುಂಬ ಬೆನಿಫಿಟ್ ಮೇಲೆ ಬೆನಿಫಿಟ್ ಸಿಗುತ್ತೆ ಹಾಗಾಗಿನೇ ಕುಂಭರಾಶಿರು ಒಂದು ಸ್ವಲ್ಪ ದಪ್ಪ ಆಗ್ತಾರೆ ರಾಶಿಲಿ ರಾವ್ ಇರೋದ್ರಿಂದ ಸ್ವಲ್ಪ ದಪ್ಪ ಆಗುತ್ತೆ ಸ್ವಲ್ಪ ಹೊಟ್ಟೆ ಬರುತ್ತೆ ಆವಿಗೆ ಹೊಟ್ಟೆ ಭಾಗ ದಪ್ಪ ಇರ್ತದೆ ಸ್ವಲ್ಪ ಸ್ವಲ್ಪ ತಲೆನೋವು ತಲೆ ಎಡ್ಡೆ ತಲೆ ಭಾರ ಆಗುತ್ತೆ ರಾವು ರಾಶಿಲಿ ಕೂತರಿಂದ ತಲೆನೋವು ಬರುತ್ತೆ ತಲೆಯನ್ನು ಹೆಚ್ಚು ಕಾಪಾಡ್ಕೊಳ್ಳಿ ಒಳ್ಳೆಯದಾಗಲಿ